ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮಸ್ಕಾರ. ಶ್ರೀ ತುಂಗಭದ್ರೇಶ್ವರಾಯ ನಮಃ. ನಮಸ್ಕಾರ. ಈ ವಾರದ ವಿಶೇಷತೆ ಏನಂತಂದ್ರೆ, 14ನೇ ತಾರೀಕು ನಿನ್ನೆ ನಮ್ಮ ಹುಟ್ಟದಬ್ಬಕ್ಕೆ ಎಲ್ಲರೂ ತನು ಮನ ಧನ ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಬಹಳಷ್ಟು ಕೆಲಸ ಮಾಡಿದ್ದೀರಿ. ಹಾಗಾಗಿ ಅಂತವ್ರೆಲ್ಲರಿಗೂ ನಾವು ಅಲ್ಲಿ ಹೇಳಕ್ ಆಗಿತ್ತೋ ಆಗಿಲ್ಲ ಗೊತ್ತಿಲ್ಲ, ಇಲ್ಲಿ ಒಂದೆಲ್ಲರಿಗೂ ಧನ್ಯವಾದಗಳನ್ನ ಸಲ್ಲಿಸೋಣ ಅಂತ. ಹೀಗೆ ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ಸದಾಕಾಲ ಇರ್ಲಿ ಅಂತ, ಶಿವಪ್ಪ ದೇವರು ನಿಮಗೆ ಆಶೀರ್ವಾದ ಮಾಡ್ಲಿ, ಒಳ್ಳೇದಾಗ್ಲಿ ಅಂತ. ಆಮೇಲೆ ಎಲ್ಲರೂ ತಮ್ಮದು ಸಮಯವನ್ನು, ಅದು ಎಷ್ಟು ಬ್ಯುಸಿ ಇರ್ತೀರಿ, ಆ ಸಮಯದಲ್ಲೂ ಬಂದು ನಮ್ದೊಂದು ಇದರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರಿ, ಬಹಳ ಸಂತೋಷ ಆಯ್ತು. ಆಮೇಲೆ ಮುಂದಿನ ನಾ ಹೇಳ್ತಿದ್ದೀನಿ, ನಿನ್ನೆ ಒಮ್ಮೆ ಹೇಳಿದೆ ಮಾತಾಡ್ಬೇಕಾದ್ರೆ, ಇದು ನಮ್ ಹುಟ್ಟದಬ್ಬ ಅಂತಲ್ಲ, ಎಲ್ಲರೂ ಸೇರಕ್ಕೆ ಒಂದು ಏನೋ ಒಂದು ಸಂದರ್ಭ ಮಾಡ್ಕೊಳ್ಳೋದು ಅಂತ, ಒಂದ್ ಕಾರಣ ಮಾಡ್ಕೊಂಡು ಎಲ್ಲರೂ ಸೇರೋಣ ಅಂತ. ಹಾಗೆ ಮುಂದಿನ ಏನು ಹುಟ್ಟದಬ್ಬ ಅಂತ ಹೇಳ್ತೀವಲ್ಲ, ಅವಾಗ ಏನಾದರೂ ವಿಶೇಷತೆ ಮತ್ತೆ ವಿಭಿನ್ನ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ. ಹಾಗಾಗಿ ನಿಮ್ದು ಯಾವ್ದಾದ್ರು ಸಲಹೆ ಸೂಚನೆಗಳಿದ್ರೆ ನಿಮ್ದು ಕೊಡಿ, ಯಾವ್ದಾದ್ರು ಸರಿ ಅನಿಸ್ತದ ಅದನ್ನ ನೋಡಿ ಆ ತರದ್ದೇ ಆಚರಣೆ ನಡೆಸೋಣ ಅಂತ, ಮಾಡೋಣ ಅಂತ. ಆಮೇಲೆ ಹೀಗೆ ನಿಮ್ದು ಪ್ರೀತಿ ವಿಶ್ವಾಸ ಸದಾ ಕಾಲ ಇರ್ಲಿ ಅಂತ ಬಯಸ್ತಾ, ಆಮೇಲೆ ತುಂಗಭದ್ರೇಶ್ವರ ಸ್ವಾಮಿ ನಮ್ಮ ಭಕ್ತವೃಂದದವರು ಬಹಳಷ್ಟು ಅಂದ್ರೆ ಬಹಳಷ್ಟು ಭಕ್ತರು ಮಾಡಿದ್ದಾರೆ, ಬೇರೆಯವರು ಮಾಡಿದ ಮೇಲೆ ಸ್ಥಳ ಪರಸ್ಥಳ ಎಲ್ಲೆಲ್ಲಿಂದನೋ ಎಲ್ಲರೂ ಬಂದ್ರಿ, ನಮ್ದೊಂದು ಮಾತಿಗೆ ಬೆಲೆ ಕೊಟ್ಟು ಹೀಗೆ ನಮ್ಮ ನಿಮ್ಮ ಪ್ರೀತಿ ವಿಶ್ವಾಸ ಸದಾ ಕಾಲ ಇರ್ಲಿ ಅಂತ ಬಯಸ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತಾ ನಮಸ್ಕಾರ.